ಹಲೋ ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತಿಂದ ನಾ ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ವಿಡಿಯೋವನ್ನು ನಾನು ನಿಮಗೆ ತೋರಿಸುತ್ತೇನೆ. ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರದಿಂದ ಅರಣ್ಯ ಇಲಾಖೆ ವತಿಯಿಂದ ಸಾಲು ಮರದ ತಿಮ್ಮಕ್ಕನ ಒಂದು ವೃಕ್ಷೋದ್ಯಾನದ ಒಂದು ಉತ್ತಮವಾಗಿರ್ತಕ್ಕಂಥ ಗಾರ್ಡನ್ ಅನ್ನು ಇಲ್ಲಿ ಮಾಡಲಾಗಿದೆ. ಅರಣ್ಯ ಇಲಾಖೆಯ ಸಚಿವರಿಂದ ಮಾನ್ಯರು ಮತ್ತು ಸ್ಥಳೀಯ ಶಾಸಕರಾದ ಅಶೋಕ್ ಮನಗೂಳಿ ಅವರ ನೇತೃತ್ವದಲ್ಲಿ ಸಿಂದಗಿಯಲ್ಲಿ ಒಂದು ಉತ್ತಮವಾದ ಗಾಳಿ ಸೇವನೆ ಮಾಡಲು ಮತ್ತು ಜನರಿಗೆಲ್ಲ ಅನುಕೂಲವಾಗುವಂಥ ರೀತಿಯಲ್ಲಿ ವೃಕ್ಷೋದ್ಯಾನವನ್ನು ಮಾಡಲಿ. Let's explore it. ಒಳಗಡೆ ನೋಡಿ, ಇವಾಗ ಇಲ್ಲಿ ಅರಣ್ಯ ಇಲಾಖೆದ ಒಂದು ಬೋರ್ಡ್ ಕೂಡ ಇದೆ. ಇಲ್ಲಿ ನೋಡಿ, ಪಕ್ಕದಲ್ಲಿ ಹೂದೋಟವಿದೆ. ವಿವಿಧ ಥರದ ಬಣ್ಣ ಬಣ್ಣದ ಹೂವುಗಳು ಇಲ್ಲಿ ನೀವು ಕಾಣಬಹುದು ನೋಡಲಿಕ್ಕೆ. ಮತ್ತು ಈ ಕಡೆ ಇಲ್ಲಿ ದೇವಸ್ಥಾನ ಕೂಡ ಇದೆ. ದೇವಸ್ಥಾನದ ಹಿಂದುಗಡೆ ಪಕ್ಕದಲ್ಲಿ ಏನಿದೆ, ಇಲ್ಲಿ ಒಂದು ಧ್ಯಾನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇಲ್ಲಿ ಆರಾಮವಾಗಿ ಧ್ಯಾನ ಮಾಡಬಹುದು, ವ್ಯಾಯಾಮ ಮಾಡಬಹುದು.
ಇಲ್ಲಿ ಯೋಗಾಸನ ಮಾಡಲಿಕ್ಕೆ ಮತ್ತು ಯೋಗವನ್ನು ಮಾಡಿ ಧ್ಯಾನವನ್ನು ಮಾಡಲಿಕ್ಕೂ ಕೂಡ ಒಂದು ಸ್ಥಳಾವಕಾಶವನ್ನು ಮಾಡಿಕೊಡಲಾಗಿದೆ. ನೀವೆಲ್ಲ ಕಡೆಗಳನ್ನು ಕೂಡ ನೋಡಬಹುದು. ಈ ಕಡೆ ಕೂಡ ನಿಮಗೆ ಇಲ್ಲಿ ಕೂಡ ಗಾರ್ಡನ್ ಎಷ್ಟೊಂದು ಸ್ವಚ್ಛವಾಗಿ ಇಟ್ಟಿದ್ದಾರೆ, ಎಷ್ಟೊಂದು ಉತ್ತಮವಾದ ರೀತಿಯಲ್ಲಿ ಮಾಡಿದ್ದಾರೆ. ನೀವು ಆ ಕಡೆನೂ ನೋಡಿ, ಎಲ್ಲ ಕಡೆಗಳಲ್ಲೂ ಕೂಡ. ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲಿ ಇದೆ. ಅಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅಲ್ಲಿ ನೀವು ನೋಡಬಹುದು, ಕುಡಿಯುವ ನೀರಿನ ವ್ಯವಸ್ಥೆ ಇದೆ ಮತ್ತು ಸ್ವಚ್ಛತೆಯನ್ನು ಕಾಪಾಡಲಿಕ್ಕೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಓಕೆ ಫ್ರೆಂಡ್ಸ್, ಬನ್ನಿ ಇನ್ನು ಮುಂದೆ ನೋಡೋಣ. ಇಲ್ಲಿ ನೀವು ನೋಡಬಹುದು, ಅಲ್ಲೊಂದು ಕುಟೀರವಿದೆ. ಆ ಕುಟೀರದಲ್ಲಿ ನಾವು ಆರಾಮಾಗಿ ಕುಳಿತುಕೊಂಡು ವಿಶ್ರಾಂತಿ ಕೂಡ ಮಾಡಬಹುದು. ಮತ್ತು ನಮ್ಮ ಒಂದು ಫ್ಯಾಮಿಲಿ ಒಂದಿಗೆ ಕೂಡಿಕೊಂಡು ನಾವು ಕುಟುಂಬಸ್ಥರೊಂದಿಗೆ ನಾವು ಈ ಒಂದು ಪ್ರಶಾಂತವಾದ ಸ್ಥಳದ ಒಂದು ವ್ಯೂಸ್ ನ ಎಂಜಾಯ್ ಮಾಡಬಹುದು. ಆ ರೀತಿಯಲ್ಲಿ ಆಗಿರ್ತಕ್ಕಂಥ ಉತ್ತಮವಾದ ಒಂದು ಅವಕಾಶವನ್ನು ಮಾಡಿಕೊಡಲಾಗಿದೆ. ಇದೇ ರೀತಿ ಅಲ್ಲಿ ನೋಡಿ, ಒಂದು ನವಿಲಿನ ಒಂದು ಇದನ್ನು ತೋರಿಸಲಾಗಿದೆ. ಎಲ್ಲ ಒಂದು ಕುಟುಂಬಸ್ಥರಲ್ಲಿ ತಮ್ಮ ತಮ್ಮ ಒಂದು ಕುಟುಂಬದೊಂದಿಗೆ.
ಇಲ್ಲಿ ನೋಡಿ, ಅಲ್ಲಿಂದ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇಲ್ಲಿ ಇರ್ತಕ್ಕಂಥ ಒಂದು ಇಲಾಖೆ ವತಿಯಿಂದ ಬೋರ್ಡ್ ಕೂಡ ಹಾಕಲಾಗಿದೆ.
ಸ್ಲೋಲಿ ಸ್ಲೋಲಿ.
ನೋಡಿ, ಎಷ್ಟೊಂದು ವಿಧ ವಿಧವಾಗಿರ್ತಕ್ಕಂಥ ಗಿಡಗಳನ್ನು ಇಲ್ಲಿ ನೆಡಲಾಗಿದೆ. ಅಲ್ಲಿ ಇನ್ನೊಂದನ್ನು ಕುಟೀರ ಕಾಣಬಹುದು ಮತ್ತು ಇಲ್ಲಿಂದ ಹೋಗಲಿಕ್ಕೆ ದಾರಿ ಕೂಡ ಇದೆ.
ಇಲ್ಲಿ ಕುಟುಂಬದೊಂದಿಗೆ ಬಂದಿದ್ದಾರೆ, ಅವರನ್ನು ಕೇಳೋಣ ಅವರ ಅಭಿಪ್ರಾಯ ಹೇಗಿದೆ.
ಇದು ಒಂದು ಗಾರ್ಡನ್ ಆಗಿ ಎಲ್ಲರಿಗೂ ಬರುವಂತದ್ದು ವಾತಾವರಣ ಆಗಿದೆ ಇಲ್ಲಿ ರೀ. ಮಕ್ಕಳಾಗ್ಲಿ ನಾವಾಗ್ಲಿ ಒಂದ್ ಒಂದ್ ತಾಸ ಟೈಮ್ ಪಾಸ್ ಗೋಸ್ಕರ ಬರ್ತೀವ್ರಿ. ಹಿಂಗಾಗಿ <laughs> ಮಾಡಿದ್ದು ಒಳ್ಳೇದಂತ ಹೇಳ್ಬೋದು.
ನೀವು ಕುಟುಂಬದೊಂದಿಗೆ ಬಂದಿರಿ, ನಿಮ್ಮ ಮಕ್ಕಳೊಂದಿಗೆ.
ಹಾ, ಫ್ಯಾಮಿಲಿ ಒಂದಿಗೆ ಬಂದೇವಿ.
ನಿಮಗೆ ಇಲ್ಲಿ ಗಾಳಿ ಇದು ಸ್ವಚ್ಛ ಇಟ್ಟಿದ್ದೆಲ್ಲ ನಿಮ್ಗೆ ಸರಿ ಅನಿಸ್ತಾ ಇದೆ?
ಹಾ, ಸರಿ ಅನ್ಸರಿ.
ಮಾಡಿದ್ದು ಎಲ್ಲ ಉತ್ತಮ ಆಗಿದೆ.
ಹಾ, ಉತ್ತಮ.
ಬೇರೆ ಬೇರೆ ಏನೇನು ಫೆಸಿಲಿಟಿಯನ್ನು ನೀವು ಎಂಜಾಯ್ ಮಾಡಿದ್ರಿ ಇಲ್ಲಿ?
ಅದೇ ಇಲ್ಲಿ ಮಕ್ಕಳೆಲ್ಲ ಆಡೋದ್ರಿ ಇಲ್ಲಿ, ಮತ್ತೆ ಎಕ್ಸರ್ಸೈಸ್ ಮಾಡೋದು ಎಲ್ಲ ಅದೆಲ್ಲ.
ಎಕ್ಸರ್ಸೈಸ್ ದೊಡ್ಡವ್ರಿಗೂ ಇದೆಯಾ?
ಹಾ, ದೊಡ್ಡವ್ರಿಗೂ ಇದೆ ರೀ ಇಲ್ಲಿ.
ಹಾ ಹಾ
ಅಲ್ಲಿ ಮುಂದ್ಗಡೆ ಅದು ಮಕ್ಕಳದ್ರಿ, ಈ ಕಡೆ ಇಲ್ಲಿ ದೊಡ್ಡವರು.
ಹಾ ಹಾ ಎಲ್ಲ ಒಂದು ವ್ಯವಸ್ಥೆ ಅನುಕೂಲವಾಗಿದೆ.
ಹಾ. ಹಾ, ಅನುಕೂಲವಾಗಿದೆ ರೀ.
ಓಕೆ ಓಕೆ, ಸರಿ, thank you.
Thanks.
ಏನು ಚೆನ್ನಾಗಿದೆ, ನೀನು ತುಂಬಾ ಚೆನ್ನಾಗಿದೀಯ.
ಚೆನ್ನಾಗಿದೆ.
ನೀನು ಹೇಳಪ್ಪ, ಏನೇನು ನಿನಗೆ?
ಇದು ಆಟ ಆಡೋದ ಚಲೋ ಅದ ರೀ.
ಹ್ಮ್
ಎಕ್ಸರ್ಸೈಜ್ ಮಾಡಕ್ ಬರ್ತೈತ್ರಿ.
ಹ್ಮ್
ದಪ್ಪ ಇದ್ದೋರ್ ಸರ್ಗ.
ಹ್ಮ್ ಮತ್ತೆ ಖುಷಿ ಆಯ್ತಾ ನೀನು ಮಾತಾಡ್ತಿ?
ಆಯ್ತು.
ಪುಟ್ಟ ಮಾತಾಡ್ತಾಳಂತೆ ನೋಡಿ ಇವಾಗ. ಹೇಳು ಹೇಳು. ಹಾ? <laughs> ಈಗ ಏನ್ ಅನ್ಸತ್ತಪ್ಪ?
ಚಲೋ ಐತ್ರಿ.
ಹಾ.
ಆದ್ರ ಆಡಾಕ ಮಾಡಾಕ ಚಲೋ ಐತ್ರಿ, ಅನುಕೂಲ ಐತ್ರಿ.
ಹೌದಾ?
ಕುಂದ್ರಾಕ ರೆಸ್ಟ್ ಎಲ್ಲ ಐತ್ರಿ.
ಎಲ್ಲ ರೆಸ್ಟ್ ಐತೆ. ಹೇಳು.
ಆಡಕ್ಕೂ ಚೆನ್ನಾಗೈತಿ.
ಹೌದಲ್ಲ?
ಇಲ್ಲಿ ನೋಡಿ, ಶೌಚಾಲಯದ ವ್ಯವಸ್ಥೆ ಇದೆ ಮತ್ತು ಇಲ್ಲಿ ಮುಂದೆ ಇನ್ನೂ ಸಾಕಷ್ಟು ಇಲ್ಲಿ ದೊಡ್ಡದಾಗಿರ್ತಕ್ಕಂಥ ಏರಿಯಾ ಇದೆ. ಅಲ್ಲಿ ಜಿಮ್ ಕೂಡ ನೀವು ನೋಡಬಹುದು. ಅಲ್ಲಿ ಮಕ್ಕಳು ಜಿಮ್ ಕೂಡ ಮಾಡ್ತಿದ್ದಾರೆ. ದೊಡ್ಡವರಿಗೆ ಜಿಮ್ಮಿನ ವ್ಯವಸ್ಥೆ ಇದೆ. ಆ ಕಡೆ ಏನಿದೆ, ಇದು ಬೆಳಗಿನ ಜಾವ ಇರಲಿ ಸಾಯಂಕಾಲ ಇರಲಿ ಇಲ್ಲಿ ಬಂದು ಜಿಮ್ ಕೂಡ ಮಾಡಬಹುದು. ಇಲ್ಲಿರ್ತಕ್ಕಂಥ ಬಂದಿರತಕ್ಕಂಥ ಜನರನ್ನು ಕೇಳೋಣ ಯಾವ.
ಇವಾಗ ನೋಡಿ, ಇಲ್ಲಿ ದೊಡ್ಡವರ ಸಲುವಾಗಿ ಮಾಡಿರ್ತಕ್ಕಂಥದ್ದು ಜಿಮ್, ಒಂಥರ ಜಿಮ್, ಒಂದು ವ್ಯಾಯಾಮ ಮಾಡ್ಲಿಕ್ಕೆ, ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಇಲ್ಲಿ ಮಾಡಲಾಗಿದೆ. ಇಲ್ಲಿ ದೊಡ್ಡವರು ಅಂದ್ರೆ ವಯಸ್ಕರು ಮತ್ತು ಬಂದು ಇಲ್ಲಿ ಜಿಮ್ ಕೂಡ ಮಾಡಬಹುದು, ತಮ್ಮ ಫಿಟ್ನೆಸ್ ಅನ್ನು ವೃದ್ಧಿ ಮಾಡಿಕೊಳ್ಳಬಹುದು. ಅದರ ಸಲುವಾಗಿ ಮಾಡಿದ್ದಾರೆ. ಬನ್ನಿ ಇಲ್ಲಿ ಕೇಳ್ಕೊಳ್ಳೋಣ ಮಕ್ಕಳು. ನಿಮ್ಮ ಇದರ ಅಭಿಪ್ರಾಯ ಏನ್ ಹೇಳ್ತಿದ್ರ ನೀವು ಗಾರ್ಡನ್ ಬಗ್ಗೆ?
ಸರ್, ಈಗ ಇದೊಂದು ನ್ಯೂ ವರ್ಷನ್ ಅಪ್ಡೇಟ್ ಇದ್ದಂಗೆ ಇದು ಆಕ್ಚುಲಿ.
ಹ್ಮ್ ಹ್ಮ್ ಹೌದು ಹೌದು.
ಯಾಕಂತಂದ್ರೆ ಇಲ್ಲಿ ಯಾವ ಇದ್ದಿದ್ದಿಲ್ಲ. ಇದೊಂದು ಆಗ್ಯಾದ್ರಿ, ಚೆನ್ನಾಗ್ ಆಗ್ಯದ ಎಲ್ಲ.
ಹಾ.
ಜನರಿಗೆ ಒಂದ್ ಸ್ವಲ್ಪ ಅನುಕೂಲ ಆಗಂಗೆ ಇದೆ, ಪಬ್ಲಿಕ್ ಹುಡುಗರಿಗೆಲ್ಲ ಅನುಕೂಲ ಆಗ್ತದೆ.
ಹೌದು ಹೌದು. ಹಾ.
ಒಂದ್ ಸ್ವಲ್ಪ ಇದ್ರ ಬಗ್ಗೆ ಹೇಳ್ಬೇಕಂತಂದ್ರ ಇಲ್ಲಿ ಯಾವ ಆಸ್ಪಾಸ್ ಯಾವ ಇದ್ದಿದ್ದಿಲ್ಲ, ಯಾವ ಇರ್ಲಿಲ್ಲ.
ಹಾ. ಇರ್ಲಿ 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 ಇರ್ಲಿ.
ಇದು ಇನ್ನೊಂದು ಆಸೆ ಅದ.
ಹೌದು.
ಇದ್ರ ಜೊತೆಗೆ ಏನು ಸ್ವಿಮ್ಮಿಂಗ್ ಒಂದ್ ಆಗ್ಬೇಕು, ಅದು ಫುಲ್ ಸ್ವಿಮ್ಮಿಂಗ್ ಪೂಲ್ ಒಂದ್ ಆದ್ರೆ ಎಲ್ಲ ಐತ್ರಿ, ಆದ್ರೆ ಪಬ್ಲಿಕ್ ಆಗಿಲ್ಲ, ಅದು ಊರ್ ಹೊರಗಡೆ ದೂರ ಆಗ್ಯದಲ್ರಿ.
ಸ್ವಿಮ್ಮಿಂಗ್ ಪೂಲ್ ಒಂದ. ಹಾ. ಅದು ಊರ್ ಹೊರಗಡೆ ಇದೆ ಇವಾಗ. ಹಾ ಹಾ ಹೌದು ಹೌದು.
ಹಂಗ ಇದ್ರ ತರನೇ ಅದನ್ನೊಂದ್ ಆಗ್ಬೇಕು.
ದೂರ ಆಗತ್ತೆ. ಇಲ್ಲೇ
ಇದು ಹೆಂಗ್ ಆಗ್ಯದ್ರಿ, ಇಷ್ಟೊಂದು ಅನುಕೂಲ ಆಗಂಗ ಆಗ್ಬೇಕು.
ಸಿಟಿ ಸೆಂಟರ್ ಅಲ್ಲಿ ಈ ರೀತಿ ಆದ ಹಾಗೆ ಆಗ್ಬೇಕು.
ಆಗ್ಬೇಕು.
ಸ್ವಿಮ್ಮಿಂಗ್ ಪೂಲ್ ಕೂಡ ಆಗ್ಬೇಕು.
ಹೌದು,
ಮಕ್ಕಳಿಗೂ ಮತ್ತು ವಯಸ್ಕರು ಎಲ್ಲರಿಗೂ ಆಗ್ಬೇಕು.
ಇದು ಎಲ್ಲರಿಗೂ ಅನುಕೂಲ ಆಗ್ಯದ್ರಿ ಇದು.
ಹಾ ಹಾ.
ಈ ಸತಂತ್ರ ಇದೇನ್ ಭಾರಿ ಇದು,
ಇಲ್ಲ, ಮಸ್ತ್ ಆಗೈತಿ.
ಚೆನ್ನಾಗಾಗಿದೆ. ನಿಮ್ಗೆ ಹೆಂಗ ಅನ್ಸುತ್ತೆ?
ಏ ಭಾರಿ
ಚಲೋ, ಮಸ್ತ್ ಆಗ್ಯದ.
ಹಾ ಹಾ ಹಾ.
ಇದು. ರಿವ್ಯೂ ಅಂದ್ರೇನು 5 to 5 ಕೊಟ್ಟಂಗೆ ಇದೆ ಆಕ್ಚುಲಿ. ಯಾಕಂದ್ರೆ ಇಂಥವ್ ಯಾವೂ ಇಲ್ಲೇ ಇಲ್ಲ.
ಹೌದು ಹೌದು. ಈ ನಮ್ಮ ಭಾಗದಲ್ಲಿ ಇಲ್ಲ.
ಇದು ಚಲೋ ಆಗ್ಯದ, ಯಾವೂ ಇಲ್ಲ ಈ ನಮ್ಮ ಭಾಗದಲ್ಲಿ.
ಹೌದು, ಓಕೆ. ಹಾ, ಸಿಂದಗಿಯಲ್ಲಿ ಇಲ್ಲ.
ಇಲ್ಲಿ ಸಿಂದಗಿದಾಗ ಅಂತಲ್ರಿ, ಒಟ್ಟು ಇಲ್ಲಿ ಆಸ್ಪಾಸ್ ಯಾವ
ಒಟ್ ಚಂದ ಆಗೈತಿ.
ಯಾವುದಿಲ್ಲ.
ಇದ್ದಿದ್ದಿಲ್ಲ, ಚಂದ ಆಗ್ಯದ ಭಾರಿ ಚಲೋ.
Okay, thank you, thank you so much.
Okay, thank you.
Hmm.
ನಾನು ಸಿದ್ದಾರೂಢ ಜಿ ಗಾಣಗೇರ್ ಅಂತ, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಮೋರತ್ಗೆಲ್ಲಿ ನರ್ಸಿಂಗ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇರೋದು.
ಓಕೆ.
ಸೊ ಇದು ನಮ್ಮ ಸಿಂದಗಿಗೆ ಒಂದು ಅತ್ಯವಶ್ಯಕ ಆದಂತ ಒಂದು ಬೇಡಿಕೆಯಾಗಿತ್ತು. ಸೊ ಅರಣ್ಯ ಇಲಾಖೆಯವರು ಹಾಗೂ ಇಲ್ಲಿ ಲೋಕಲ್ ಶಾಸಕರ ಒಂದು ಏನಂತಾರೆ ಜವಾಬ್ದಾರಿಯಿಂದ ಈ ಒಂದು ಸಿಂದಗಿ ನಗರದ ಜನತೆಗೆ ಒಂದು ಉನ್ನತವಾದಂತ ಒಂದು ಗಾಳಿ ಮತ್ತು ಅದರ ಜೊತೆಗೆ ತಮ್ಮ ಮನಸ್ಸನ್ನು ಹಗುರು ಮಾಡಿಕೊಳ್ಳುವಂತ ಒಂದು ಉದ್ಯಾನವನವನ್ನು ಈ ಅರಣ್ಯ ಇಲಾಖೆದವರು ಕೊಟ್ಟಿದ್ದಾರೆ.
ಜವಾಬ್ದಾರಿಯಿಂದ ಕೊಟ್ಟಿದ್ದಾರೆ.
ಸೊ ಅವರಿಗೆ ಈ ನಮ್ಮ ಸಿಂದಗಿ ಜನತೆ ಪರವಾಗಿ ಹಾಗೂ ಈ ಎಲ್ಲ ಒಂದು ಸಿಂದಗಿ ಜನತೆ ಹಾಗೂ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇವೆ.
Okay okay sir, thank you, thank you so much.
ಹೆಸರು ಶ್ರೀನಿಧಿ ನಾನು 4ನೇ ಕ್ಲಾಸ್ ಓದುತ್ತೇನೆ.
Good, very good.
ನಾನು ವಿವೇಕಾನಂದ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಒಳಗೆ ಓದುತ್ತೇನೆ. ನನ್ನ ಮನೆ ಬಾಜುಕ್ಕೆ ಈ ಗಾರ್ಡನ್ ಕಟ್ಟಿದ್ದು ಚಲೋ ಆಯ್ತು.
ಬಹಳ ಚಂದ.
ನಾ ಸ್ಟಡಿ ಮಾಡಕ್ಕೂ ಆಟ ಆಡಕ್ಕೂ ಇಲ್ಲೇ ಚೆನ್ನಾಗಾಯ್ತು.
Very good. ಇಲ್ಲಿ ನಮ್ಮ ಊರಿನ ಹಿರಿಯರು ಇದ್ದಾರೆ, ಅವರು ಹೇಳ್ತಾರೆ, ಕೇಳಿ ಇದ್ರ ಬಗ್ಗೆ ಅಭಿಪ್ರಾಯ.
ನಮ್ಮ ಹೆಸರ ನಮ್ಮ ಹೆಸರ ಭೀಮನಗೌಡ ಮೇಲಪ್ಪಗೌಡ ಬಿರಾದಾರ್ ಬನ್ನಟ್ಟಿ.
ಕೇಳಿ, ಕಂಟಿನ್ಯೂ ಮಾಡ್ರಿ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಗಾರ್ಡನ್ ಬಗ್ಗೆ?
ಇದು ಸಾಲ ಮರದ ತಿಮ್ಮಕ್ಕನ ಗಾರ್ಡನ್ ಮಾಡಿ ಎಲ್ಲರಿಗೂ ಬಹಳ ಅನುಕೂಲ ಮಾಡಿದ್ರು ಶಾಸಕರು, ಸ್ಥಳೀಯ ಶಾಸಕರು.
ಸ್ಥಳೀಯ ಶಾಸಕರು.
ಇದು ಬಹಳ ಯಾವ ಆಗಿದ್ದಿಲ್ಲ ಇಲ್ಲಿ.
ನಿಮ್ಮ ಶಾಸಕರು ಯಾರು ಇವರು?
ಅಶೋಕ್ ಮನಗೂಳಿ ಅವರು.
ಅಶೋಕ್ ಮನಗೂಳಿ.
ಭಾರಿ ಮಾಡಿದ್ರು ಬಿಡ್ರಿ. ಇದು ಒಂದು ಅಗದಿ ಎಲ್ಲರಿಗೂ ನೋಡ್ರಿ ಎಷ್ಟು ಜನರಿಗೆ ಬಹಳ ಅನುಕೂಲ ಆಗ್ಯದ ಇದು.
ಹೌದು.
ಗಾರ್ಡನ್ ಹೋಗಿ ವಯಸ್ಸಾದವ್ರಿಗೆ ತಿರ್ಗಾಡ್ಲಕ್ಕ ಮಾಡ್ಲಕ್ಕ, ಜಿಮ್ ಹುಡುಗರಿಗೆ ಆಡಾಕ, ಸಂಜೆ ಕಡೆ ಎಲ್ಲ ಬಂದ್ ಮಂದಿ ಯಾವ ಇದ್ದಿದ್ದಿಲ್ಲ.
ಹೌದ್ರಿ. ಯಾವ ಇರ್ಲಿಲ್ಲ.
ಭಾರಿ ಭಾರಿ ಆಗ್ಯದ ರೀ ಇದು.
ನಿಮ್ಮ ಇಲ್ಲೇ ಮನೆ ಇದೆಯಾ ನಿಮ್ದು?
ನಮ್ದು ಮನಿ ಇಲ್ಲೇ ಅದ.
ಇಲ್ಲೇ ಇದೆ.
ಇಲ್ಲೇ ಹೊನ್ನಪ್ಪಗೌಡ್ರ ಮನಿ ಬಲ್ಲಿ ಅವ್ರದ್ದೇ ಲೇಔಟ್ ಇದನ್ನು.
ಹೊನ್ನಪ್ಪಗೌಡ್ರ ಮನೆ ಇದೆ. ಹೌದು ಹೌದು ಹೌದು.
ಅವ್ರ ಅಲ್ಲಿ ತಗೊಂಡಿವಿ ನಾವು.
ನೀವೇನ್ ಹೇಳ್ತೀರಾ ಸರ್?
ನಾವು ಅದೇ ಹೇಳುದು, ಮತ್ತೆ ಹೇಳುದು ಅವನ್ನ ಗೌಡ್ರ ಇದ್ದೆ ನಾವು ಹೇಳುದು.
ಶಾಸಕರು ಇರ್ಬೇಕು, ಭಾರಿ ಹುಟ್ಟು ಹೋರಾಟಗಾರ ಅದಾರ ಶಾಸಕರು.
ನಮ್ಮ ಹೆಸರು ಅಶೋಕ್ ಮಾಲಿ, ನಮ್ಮೂರ ಸಿಂದಗಿ.
ಹಾ ಹಾ
ಅದಕ್ಕೆ ಇದೇನೋ ಗಾರ್ಡನ್ ಮಾಡ್ಯಾರಲ್ಲ ಜನರ ಸಂಬಂಧ ಬಹಳ
ಭಾರಿ ಮಾಡಿ.
ಹಾ ಹಾ ಹಾ
ಅನುಕೂಲ ಆಗ್ಯದ. ಹಿಂದಿನ ಅವಧಿಯಲ್ಲಿ ಯಾವ ಶಾಸಕರು ಇಂಥ ಕೆಲಸ ಮಾಡಿದ್ದಿಲ್ಲ.
ಹಾ ಹಾ
ಮನಗುಳಿಯವರು ಒಂದು ಕನಸಿನ ಮಂಥನ ಅದು.
ಹಾ ಹಾ
ಅತಿ ಒಂದು ಉತ್ಸಾಹದಿಂದ ಏನ್ ಗಾರ್ಡನ್ ಮಾಡ್ಯಾರಲ್ಲ, ಇಂಥ ಗಾರ್ಡನ್ಗಳು ಮಾಡುದು ಅಲ್ಲಿ ಅಲ್ಲಿ ಬಹಳ ಅನುಕೂಲ ಆತ ಜನರಿಗೆ.
ಹಾ ಹಾ
ಮಕ್ಕಳಿಗೆ ಆಡ್ಲಕ್ಕ, ಚಟುವಟಿಕೆಯಿಂದ ಇರ್ಲಾಕ, ಅಲ್ಲಿಂದ ಸೂಟಿ ದಿನಗಳಲ್ಲಿ ಕಾಲ್ ಕಳೀಲಾಕ, ಮುಂದ ಬೆಳಗ್ಗೆ ಇಂಥ ಹಿರಿಯರು ಅಣ್ಣವ್ರಂತವ್ರು ನಮ್ಮಂತವ್ರು ತಿರ್ಗಾಡ್ಲಕ್ಕ
ಎಸ್ ಎಸ್ ಎಸ್
ಹ್ಮ್ ಹ್ಮ್ ಭಾಳ ಶಿಸ್ತಾಗ್ಯದ.
ಗಾರ್ಡನ್ ಆಗ್ಯದ.
ಹೌದು.
ಅದಕ್ಕೆ ಇಂಥವು ಮಾಡಿದ್ದು ನಮ್ಮ ಶಾಸಕರಿಗೆ ಒಳ್ಳೆ ಹೆಮ್ಮೆ ಅನಿಸ್ತದ.
ಹಾ
ನಮಗೂ ಅವ್ರ ಬಗ್ಗೆ ಹೇಳ್ಕೊಳಕ್ ಅತಿ ಹೆಮ್ಮೆ ಅನಿಸ್ತದ.
ಅವ್ರಿಗೆ ಧನ್ಯವಾದ ಹೇಳ್ಬೇಕು ನಾವು
ಹಾ ಹಾ ಹಾ
ಶಾಸಕರಿಗೆ ಮರಿಲಾರಂತ ಕೆಲಸಗಳವು.
ಶಾಸಕರಿಗೆ, ಅಶೋಕರಿಗೆ.
ಹಾ ಹಾ ಹೌದ್ರಿ.
ಇವೆಲ್ಲ
ಅವ್ರ ಮನಗೂಳಿ ಅವ್ರು ಯಾವ ಮಾಡಿದ್ರು ಮರಿಲಾರಂತ ಕೆಲಸನೇ ಮಾಡ್ಯಾರ ಕಾಯಂ ಅವ್ರು.
ಹಾ ಹಾ ಅವ್ರ ತಂದೆಯವರು
ಅಂತ ಮಾಡ್ಯಾರ ಅವ್ರು. ಏನೇ ಮಾಡಿ.
ಹಾ,
ಈ ಹಿಂದೆ ಮಾಡಿದ್ದಾರೆ.
ಹಾ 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 ಅವರು
ಅವ್ರು
ಅವ್ರ ತಂದೆ ಯಾವ ಕೆಲಸ ನೀವು ಹೇಳ್ಬೋದು?
ಅವ್ರು ಮನೆಗಳು ಕೆರೆ ಮಾಡ್ಯಾರ,
ಅವರು ಕೆರೆ ಮಾಡಿದ್ರಿ, ಕೆರೆ ಬಲ್ಲಿ ಇದು ಗಾರ್ಡನ್ ಮಾಡಿದ್ರು.
ಕೆರೆ ಮಾಡಿದ್ರು,
ಹಾ
ಮತ್ತೆ ಇನ್ನ ಅವ್ರ ಕೆಲಸ ಏನಂತ ಬಳಗಾನೂರ್ ನೀರ್ ತಂದ್ರು.
ಬಬಲೇಶ್ವರ ಕೆರೆ ಮಾಡಿದ್ರು, ನೀರ್ ತಂದ್ರು.
ಹಾ
ಅವರು ಭಾರಿ ಕೆಲಸ ಮಾಡ್ಯಾರ ಅವ್ರು.
ದೊಡ್ಡ ದೊಡ್ಡ ಕೆಲಸ ಅವ್ರು ಮರಿಲಾರ್ದಂತ.
ಅವ್ರ ಕೆಲಸನ ಇನ್ನೂ ನಡೆದವ್ರಿ.
ಇನ್ನೂ ನಡೆದಿದಾವ.
ಹಾ, ಇನ್ನ ಇನ್ನ ಇನ್ನ
ಸಿಂದಗಿಯಲ್ಲಿ.
ಈಗ ಅವ್ರ ಮಗ ಕೂಡ ಅದೇ ರೀತಿ ಮಾಡ್ತಿದ್ದಾರೆ.
ಮುಗಿದಿಲ್ಲ ಅದು.
ಅವರು ಭಾರಿ ಪ್ರತಿಯೊಂದು ಊರಿಗೆ ದಿವಸ ಒಂದು ಓಪನಿಂಗ್ ಇದ್ದೇ
ಅಶೋಕ್
ದಿವಸ ದಿನಾನು ಒಂದೊಂದು ಓಪನಿಂಗ್ ಮಾಡ್ತಾರೆ.
ಇರ್ತಾವ್ರಿ.
ಅವರು ಅಶೋಕ್ ಮನಗೂಳಿ ದಿನಾ ಒಂದು ಉದ್ಘಾಟನೆ 50, 20, 30 ಎಲ್ಲರೇ 10 ದಿನ ಇರತ್ತವು.
ದಿವಸ. ಹಾ
ಹಾ
ಎಲ್ಲಾ ದಿವಸ.
ದಿನ ಬೇರೆ ಒಂದ್ಸಲ ಎಲ್ಲೇ ಬಂದದ.
ಹಾ
ಇಲ್ಲೇ ನಿನ್ನೆ ಗಣಿಯಾರ್ದಾಗ ನೋಡ್ರಿ.
ನನ್ನ ಅವಧಿ ಮುಗಿತನ ದಿನ ಒಂದ್ ಇರ್ತಾವ ಅವ್ರು.
ನೋಡ್ರಿ.
ಅವಧಿ ಮುಗಿತನೂ ದಿನ ಒಂದ್ ಆ ಡೇಟೆ ಬರೆದು ಕೊಟ್ರ. ಅದಕ್ಕೆ ಅಂತ ಒಳ್ಳೆ ಮಂದಿ ಅವರು. ಅಂತವ್ರು ಕಾಯಂ ಶಾಸಕರಾಗಿ ನಮ್ಮ ಕ್ಷೇತ್ರ ಉಳಿಬೇಕಂತ ಅನಿಸ್ತದ.
ಅಂತವ್ರು ಇರ್ಬೇಕು ML ಶಾಸಕರಾಗಿ ಉಳಿಬೇಕು ಅವ್ರು.
ಹಾ
ಅಷ್ಟೇ ನಾವು ಹೇಳುದು. ನಮಸ್ಕಾರ.
ಕೆಲಸ ಮಾಡೋರ್ ಬೇಕ್ರಿ ಒಟ್ಟ.
ಹಾ, ಕೆಲಸ ಕೆಲಸ.
ಹೌದು ಹೌದು.
ಫ್ರೆಂಡ್ಸ್, ನೋಡಿದ್ರಲ್ಲ ಇಲ್ಲಿವರೆಗೂ. ಇನ್ನೂ ಇಂಥದ್ದೇ ಒಂದು ಉತ್ತಮವಾಗಿರ್ತಕ್ಕಂಥ ವಿಡಿಯೋ ಮೂಲಕ ಮತ್ತೆ ಬರುತ್ತೇನೆ. ಅಲ್ಲಿವರೆಗೆ ನಾನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲರಲ್ಲಿ ಹಂಚಿಕೊಳ್ಳಿ. Okay, thank you so much.